Lok Sabha ಚುನಾವಣೆ ಹೊಸ್ತಿಲಲ್ಲಿ ಮಂಡ್ಯದಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಭಾರಿ ಹಿನ್ನಡೆಯಾಗಿದೆ. ಹೌದು, ಮಂಡ್ಯ ಭಾಗದ ಜೆಡಿಎಸ್ನ ಮಾಜಿ ಮೂವರು ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಮಂಡ್ಯದ ಮಾಜಿ ಶಾಸಕ ಎಂ ಶ್ರೀನಿವಾಸ್, ಮಾಜಿ ಎಂಎಲ್ಸಿಗಳಾದ ನಾಗಮಂಗಲದ ಅಪ್ಪಾಜಿಗೌಡ ಮತ್ತು ಮಾರುತಿ ಬಚ್ಚೇಗೌಡ ಇಂದು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಮೂವರು ನಾಯಕರಿಗೆ ಸಿಎಂ ಮತ್ತು ಡಿಸಿಎಂ ಕಾಂಗ್ರೆಸ್ ಬಾವುಟ ನೀಡಿ ಪಕ್ಷಕ್ಕೆ ಬರಮಾಡಿಕೊಂಡಿದ್ದರು. ಇವರಿಬ್ಬರ ಜೊತೆಗೆ ಬೆಂಗಳೂರಿನ ಆರ್ ಆರ್ ನಗರ ಕ್ಷೇತ್ರದ ಎಚ್ಎಂಟಿ ವಾರ್ಡ್ ಮಾಜಿ ಕಾರ್ಪೊರೇಟರ್ ಆಶಾ ಸುರೇಶ್ ಕೂಡ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಲೋಕಸಭಾ ಚುನಾವಣೆ ರಂಗೇರುತ್ತಿರುವ ಹೊತ್ತಿನಲ್ಲಿ ಹಲವು ಮುಖಂಡರು ಕಾಂಗ್ರೆಸ್ ಸೇರಿದ್ದಾರೆ. ಇದು ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ಅನುಕೂಲವಾಗಲಿದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.
ನೀವು ನೀವು ಈ ಕಡೆ ಬನ್ನಿ. ನೀವು ಮತ್ತೆ ಬೇಡ್ರೆ ತಗೊಳ್ಳಿ. ಅಪ್ಪಾಜಿಗೌಡರು ಕೊಡಿ ಸರ್. ಒಂದು ನಿಮಿಷ, ಒಂದು ನಿಮಿಷ. ಏಯ್ ಇರೋ, ಇದು ಮುಖ್ಯ. ತಗೋ, ಇಟ್ಕೋ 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 ಇಟ್ಕೋ. Congress party. Okay, thank you.
ಹಾ, ಓಕೆ, thank you. Good luck. ಆಮೇಲೆ ಬರ್ತೀನಿ, ಹಾಸ್ಪಿಟಲ್ ಬರ್ತೀನಿ. ಅಪ್ಪಾಜಿ welcome. ಆಗ್ತದೆ, ನಡೆಯೋ ಕೆಲಸ ಮಾಡು.
ಒಂದೆರಡು ಸರ್ ಕೇಳಿದೆ, ನೀವು ಬಿಸಿ ಇದ್ದೀರಿ ಅಂತ ಬರ್ತೀನಿ ಅಣ್ಣ. ಸರ್, ಇವನೊಬ್ಬ ಅಶೋಕ್ ಅಂತ ಹೇಳಿ, ಇವನು ಒಂದು ಹಾರ ಹಾಕ್ಬಿಡಿ. ಇದು ಇದನ್ನ ಹಾಕಿ ಸರ್, ಟವಲ್ ಹಾಕಿ ಸಾಕು, ಟವಲ್ ಹಾಕಿ.
The other one, either we wind this up and do The other press conference.
ಹೊಸ್ಕಾವಿ sir.
Now we are sending everywhere.
Just send, only then we'll be able to do something serious.
ಇನ್ಯಾರಿದ್ದಾರೆ ಕರಿಯೋ? ಮಂಜುನಾಥ್ ಗೌಡ, ಮಂಜುನಾಥ್ ಗೌಡ, ಮಂಜುನಾಥ್, ಮಂಜುನಾಥ್. ಇವ್ರು ಒಂದು ಹಾರ ಆಯ್ತು ಬಿಡ, ಎಲ್ಲರಿಗೂ ಹಾಕಕ್ಕಾಗ್ತದ. ಅಶೋಕ್ ಹಾಕನ್ ಬಿಡೋ, ನಾವು ಹಾಕನ್. ಯಾರು? ಏ ಮಂಜುನಾಥ್ ಗೌಡ ಬರ್ತಾನಲ್ಲ. ಸರ್ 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 ಇವನು ಒಂದು ಹಾಕಿ. ನಮ್ಮ ಶಾಸಕರು ಹೆಂಗ್ ಬಂದವ್ರು ನೋಡಿ, ಸೆಲೆಕ್ಟ್ ಬಂದವರು ಆರಾಮಾಗಿ. ಒಂದು ಇವ್ನಿಗೆ ಹಾಕಿ ಸರ್, ಬಹಳ ಇಂಪಾರ್ಟೆಂಟ್ ಸರ್ಕಾರ. ಇವ್ನಿಗೊಂದು ಹಾಕಿ. ಇನ್ನಿದ್ದವ್ರಿಗೆಲ್ಲ ಆಮೇಲೆ ಮಾಡೋಣ. Thank you sir.
ಹಾ, ಈಗ ಎಲ್ಲರೂ ನಡೀರಿ. ಮಂಡಿದವರು ನಡೀರಿ, ಮಂಡಿದವರು ಎಲ್ಲ ನಡೀರಿ. ಮಂಡ್ಯ ಎಲ್ಲ ನಡೀರಿ, ಆಯ್ತು. ಈಗ ಸಪರೇಟ್ ಪ್ರೆಸ್ ಕಾನ್ಫರೆನ್ಸ್ ನಡೀರಿ. ಏ ರಮೇಶ್ ಬರಲಿ, ರಮೇಶ್, ಸುರೇಶ್.
ರಮೇಶು, ಸುರೇಶು, ರಾಜರಾಜ್ ಇದಾರ ಬನ್ನಿ.
ಒಳ್ಳೆ ವರ್ಕರ್, ಒಳ್ಳೆ ವರ್ಕರ್. ಆಶೀರ್ವಾದ.
ಆಯ್ತು, ನಡೀರೋ. ಕಳ್ಸಿ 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 ಕಳ್ಸಿ.
ದಯವಿಟ್ಟು ಮಂಡ್ಯದವರು ಅವಕಾಶ ಮಾಡಿಕೊಡ್ಬೇಕು.
ಆಮೇಲೆ ಆಮೇಲೆ
ಸಾಲ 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 ಸಾಲ.
ಈಗ ನಮ್ಮ ರಾಮನಗರ
ಜಬಿ ये शाला
ಏ ಆಯ್ತು. ಈಗ ಕಳೆದ ಚುನಾವಣೆಯಲ್ಲಿ ಏ ಇರಪ್ಪ ಅಲ್ಲಿ, ಕಳೆದ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಅನಿತಾ ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆಲ್ಲ ಬಹಳ ಬೆಂಬಲವಾಗಿ ನಿಂತಂತ ಆರಿಫ್ರವರು ರಾಮನಗರ ಅವರ ಇಡೀ ಮಾಜಿ ನಗರಸಭಾ ಸದಸ್ಯರು, ಅವರೆಲ್ಲ ನಮ್ಮ ಮುಖಂಡರು, ಬ್ಲಾಕ್ ಅಧ್ಯಕ್ಷರು ಕೂಡ ಆಗಿದ್ರು. ಅವರು ಕೂಡ ಎಲ್ಲ ಜಾತ್ಯತೀತ ಜನತಾದಳ ತೊರೆದು ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯನ್ನ ಮಾಡ್ಕೊತಾ ಇದ್ದೇನೆ.
आ जाओ बा, इरशाद, इरशाद दिया, इरशाद आ जाओ, आ जाओ, हटो, आ जाओ, जगह दो, हटो you, सबको जगह दो, आ जाओ बा, चलो चलो आ जाओ इरशाद, चलो।
ಹಾ, ಆಯ್ತು, ನಡೀರಿ. Thank you. ಆಮೇಲೆ ಭೇಟಿ ಮಾಡ್ತೀನಿ. ನಡೀರಿ, ಒಂದ್ ನಿಮಿಷ, ಒಂದ್ ನಿಮಿಷ ನಡೀರಿ, ಆಯ್ತು.
ಅಣ್ಣ, ನಾನು ಇಂಪಾಲಲ್ಲಿ ಮಿಸ್ ಮಾಡಿದೆ. ಆಮೇಲೆ ಬಾಂಬೆಲಿ ನೋಡಿದೆ ಅಣ್ಣ, ಮಾತಾಡ್ತಾ ಪೂರ್ಣ ನ್ಯೂಸ್ ಅಣ್ಣ. ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಪೂರ್ತಿ ಇದ್ದೆ ಅಣ್ಣ.
ಹಾ, ನಡೀರಿ, ಆಯ್ತು, ನಡಿ, ಆಯ್ತು, ನಡಿ, ಆಯ್ತು. ರಮೇಶ್ ಸುರೇಶ್ ಹಂಗೆ. ಏ, ನಡೀರಿ ಎಲ್ಲ. ಈಗ ಆಯ್ತು, ನಡಿ ನೀವೆಲ್ಲ. ಈಗ ಹನುಮಂತರಾಯಪ್ಪನವರು ಜಿಲ್ಲಾಧ್ಯಕ್ಷರು ಇಲ್ಲೇ ಇದ್ದೀರಾ? ಓಕೆ. ಏ, ಸ್ವಲ್ಪ ಶಾಂತಿ ಇದೆ ಇರ್ರಿ, ಸ್ವಲ್ಪ ಪ್ರೆಸ್ ಕಾನ್ಫರೆನ್ಸ್ ಇದೆ ನಂದು, ಚೀಫ್ ಮಿನಿಸ್ಟರ್ ಇದೆಲ್ಲ. ಕೊನೆಯದಾಗಿ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ನಮ್ಮ ಲೀಡರ್ ಇಂದಿರಾ ಗಾಂಧಿ ಅಂತ ನಮ್ಮ ಮುನಿರತ್ನ ಹೆಸರಿಟ್ಟಿದ್ರು ಇವ್ರಿಗೆ. ಆ ಅವ್ರು ಒಬ್ಬೊಬ್ಬರನ್ನೇ ಕಳಿಸ್ತಾ ಇದ್ದಾರೆ ನಮ್ಮ ಪಾರ್ಟಿಗೆ. ಇನ್ನ ಬಹಳ ಜನ ಕಳಿಸ್ತಾರೆ, ಎಲ್ಲ ಕಾರ್ಪೊರೇಟ್ಗಳಾಗಿದ್ದವ್ರನ್ನೆಲ್ಲ ಕಳಿಸ್ತಾ ಇದ್ದಾರೆ. ಅಂಡರ್ಸ್ಟ್ಯಾಂಡಿಂಗ್ ಇದೆ, ಆಮೇಲೆ ಮಾತಾಡ್ತೀನಿ. ಸೊ ನಮ್ಮ ಆಶಾ ಸುರೇಶ್ ಅವರು ಮತ್ತು ನಮ್ಮ ರಮೇಶ್ ಅವರು ಮತ್ತು ಸುರೇಶ್ ಅವರ ಜೊತೆ ಸಾವಿರಾರು ಜನ ಬೆಂಬಲಿಗರು. ನಾನು ಅಲ್ಲೇ ಕೆಳಗಡೆನೆ ಇಡಬೇಕಾಗಿತ್ತು, ಇವ್ರಿಗೆ ಒಂದು ದೊಡ್ಡ ಹಾಲ್ ಬೇಕಾಗಿತ್ತು. ಒಂದು ದೊಡ್ಡ ಸಂಘಟನೆಯನ್ನ ಇಟ್ಕೊಂಡು ಬಂದಂತವ್ರು. ಅವರು ಕೂಡ ಡಿ ಕೆ ಸುರೇಶ್ ಅವ್ರಿಗೆ ಗೆಲ್ಸಲೇಬೇಕು, ಬಿಜೆಪಿನ ವಿರೋಧ ಮಾಡಲೇಬೇಕು ಅಂಥೇಳಿ ಪಣ ತೊಟ್ಟು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಿಜೆಪಿ ತೊರೆದು ಸೇರ್ತಾ ಇದ್ದಾರೆ. ಇವ್ರ ಮೇಲೆ ಒಂದು ಇಪ್ಪತ್ತೈದು ಐವತ್ತು ಕೇಸ್ ಹಾಕಿದ್ರು, ಒಂದು ಎರಡು ಕೇಸಲ್ಲ, ಒಂದು ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಎಷ್ಟು ಕೇಸ ರಮೇಶ? ಇಪ್ಪತ್ತೈದು ಡಾಕ್ಟರೇಟ್ ಇದ್ದಂಗೆ ಎಲ್ಲ ಮುನಿರತ್ನವರ ಕೊಡುಗೆ. ಆದ್ರೂ ಕೂಡ ರೌಡಿ ಲಿಸ್ಟ್ ಎಲ್ಲ ಸೇರಿಸಿದ್ರು. ಇವರು ನಮ್ಮ ಕೈಗಾರಿಕಾ ಪ್ರದೇಶದಲ್ಲಿ ಇಂಡಸ್ಟ್ರಿಯಲ್ ಅಲ್ಲಿ ನಮ್ಮ ಲೀಡರ್ ಅವರು, ನಮ್ಮ ಲೇಬರ್ ಯೂನಿಯನ್ ಲೀಡರ್ ಅವರು, ಬಹಳ ದೊಡ್ಡ ಸಂಘಟನೆಯನ್ನು ಇಟ್ಕೊಂಡು ಬಂದಿರೋರು. ಹಿಂದೆ ಎಲ್ಲ ನಾನು ನೋಡಿದ್ದೇನೆ. ಅವರ ತಂದೆ ಕೂಡ ಹಿಂದೆ ನಾನು ಯೂತ್ ಕಾಂಗ್ರೆಸ್ ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡುವಾಗ ಸೆಕ್ರೆಟರಿ ಆಗಿದ್ದಾಗ ರಾಜಣ್ಣವರು, ಇವರ ಕುಟುಂಬ ಬಹಳ ದೊಡ್ಡ ಕುಟುಂಬ ಪೀಣ್ಯದಲ್ಲಿ. ಅವರೆಲ್ಲ ನಮ್ಮ ಪಕ್ಷಕ್ಕೆ ದೊಡ್ಡ ಆಧಾರ ಸ್ತಂಭ ಇದ್ದರು. ನಾನು ಎಸ್ ರಮೇಶ್ ಎಲ್ಲ ಯೂತ್ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡುವಾಗ ಸೊ ಆಗೆಲ್ಲ ಇವತ್ತು ಮಧ್ಯ ಬಿಜೆಪಿಗೆ ಹೋಗಿದ್ರು. ಸೊ ಬಿಜೆಪಿ ತೊರೆದು ಇವರೆಲ್ಲ ಸೇರಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೆ ನಾನು ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಏ ಬಾವುಟ ಎಲ್ಲ, ಏ ಬಾವುಟ ಏನಾಯ್ತು?
Ramesh bhai.
Thank you.
ನಾವೊಂದು ಹಾಕ್ಸ್ಬಿಡೋಣ ನಮ್ದು ಸರ್. ಚನ್ನಪಟ್ಟಣದ ಪ್ರಕಾಶ್, ಚನ್ನಪಟ್ಟಣ ಪ್ರಕಾಶ್ ಅವ್ರ ಜೊತೆಲಿ ಇರ್ತೀವಣ್ಣ. ಚನ್ನಪಟ್ಟಣ ಪ್ರಕಾಶ್ ಅಣ್ಣ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಆಯ್ತಾ?
ಇನ್ನೊಂದೆರಡು ಇನ್ನೊಂದೆರಡು ಸರ್, ಎರಡು. ಬನ್ನಿ ಬಾಯಿ ಕಡೆ ಬಾ.
ದಯವಿಟ್ಟು ಸ್ಟೇಜಲ್ಲಿರುವಂತಹ ಹಿರಿಯರಿಗೆ.
ತಗೊಂಬನ್ನಿ.
ಆಯ್ತು, ಈಗ ಮುಗೀತು, ಎಲ್ಲರೂ ಖಾಲಿ ಮಾಡಿ. ಈಗ ನಮ್ಮ ಪ್ರೆಸ್ ಕಾನ್ಫರೆನ್ಸ್ ಇದೆ, ಸಿಎಂ ನಮ್ದೆಲ್ಲ ನಡೀರಿ. ಏ ಏ ಬಾಲರಾಜ್ ಎಲ್ಲ, ಶಿವಕುಮಾರ್ ಎಲ್ಲ ಖಾಲಿ ಮಾಡಿ, ಸ್ವಲ್ಪ ಫ್ರೀ ಮಾಡಿ. ಎರಡು ನಿಮಿಷ ನಾವು ಹೋದ್ರೆ ಖಾಲಿ ಆಯ್ತಾರೆ.